ಅಡ್ಗೆ ರೆಡಿ ಫ್ರೆಂಡ್ಸ್. ಇವತ್ತಿನ ಅಪ್ಪು ನಳಪಾಕಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ತಿಂದುಂಡು ಮಜಾ ಉಡಾಯಿಸಿ. ನಿನ್ ಡೈಲಾಗ್ ಸಾಕು. ಪಿಕ್ನಿಕ್ ಅಂತ ಕರ್ಕೊ ಬಂದು ಬೆಳಗ್ಗಿಂದ ಉಪವಾಸ ಇಟ್ಟಿದ್ಯಲ್ಲ ಅಪ್ಪು. ಈರುಳ್ಳಿ ಕೊಯ್ದು ಕೊಯ್ದು ಕಣ್ಣೆಲ್ಲ ಉರಿ ಬಂತು. ನಿನ್ ನಾಟಕ ಬಿಟ್ಟು ಬೇಗ ಬಳಸೋಕತ್ತೆ, ಹೊಟ್ಟೆ ಹಸಿತಿದೆ ಕಣೋ. ಚೆನ್ನಾಗಾಗಿದೆ ಅಡಿಗೆ ಅಲ್ವೇನ್ರೋ? ಇನ್ ರಜೆ ಇದ್ದಾಗ ಹಿಂಗೆ ಕಾಡ್ ಬಂದು ಅಡ್ಗೆ ಮಾಡಿ ಊಟ ಮಾಡೋ ಆಟ ಆಡೋಣ, ಸರಿನಾ? ಯಾರ ಹತ್ರನಾದ್ರೂ ಮೊಬೈಲ್ ಇದ್ರೆ ಫೋಟೋ ತೆಗ್ಸ್ಕೊಳ್ಳೋಣ ಕಣ್ರೋ. ಹ್ಞೂ ರಾಜು, ನನ್ನ ಹತ್ರ ಇದೆ, ಬನ್ನಿ ತೆಕ್ಕೊಳ್ಳೋಣ. ನೀವ್ ಆಡಿ, ನನಗ್ ಬೋರ್ ಆಗ್ತಿದೆ. ನಾನ್ ಮೊಬೈಲಲ್ಲಿ ಗೇಮ್ ಆಡ್ತೀನಿ. ಚೆನ್ನಾಗ್ ಬಂದಿದೆ. ಏನಾಯ್ತು ಕಿಟ, ಯಾಕೋ ಕೂಗ್ಕೊಂಡೆ? ಭೂತ, ಭೂತ! ನಾವೆಲ್ಲ ತೆಗ್ದಿರೋ ಸೆಲ್ಫಿ ಫೋಟೋದಲ್ಲಿ ಭೂತ ಇದೆ, ಭೂತ! ಇಲ್ಲಿ ಕೊಡು, ನೋಡ್ತೀನಿ. ಅಯ್ಯಯ್ಯೋ, ಇದೆಲ್ಲಿಂದ ಬಂತು? ಫೋಟೋ ತೆಗಿಯುವಾಗ ನಮಗ್ ಗೊತ್ತೇ ಆಗ್ಲಿಲ್ವಲ್ರೋ. ಈಗ ಭಯ ಆಗ್ತಿದೆ, ಏನ್ರೋ ಮಾಡೋದು? ಏನ್ ಮಾಡೋದು ಅಂದ್ರೆ, ಈ ಮನೇಲಿ ಗೊತ್ತಾದ್ರೆ ಹೊಡಿತಾರೆ. ನಮ್ಗೆಲ್ಲೂ ಹೊರಗ್ ಹೋಗೋಕೆ ಆಡೋಕೆ ಬಿಡಕ್ಕಿಲ್ಲ. ಆ ಫೋಟೋನೆಲ್ಲ ಡಿಲೀಟ್ ಮಾಡ್ಬಿಡು, ಮತ್ ನಾವ್ ಆ ಕಡೆ ಹೋಗೋದೇ ಬೇಡ. ಡಿಲೀಟ್ ಮಾಡ್ಬಿಡ್ತೀನಿ. ಲೈಟ್ ಯಾರು ಆಫ್ ಮಾಡಿದ್ರು? ಅಪ್ಪು, ಹೋಗ ಆನ್ ಮಾಡ್ಬಾರು. ನಂಗೆ ಹೇಳ್ತಿರ್ತೀಯ. ಸರಿ, ಹೋಗ್ತೀನಿ. ಮತ್ತೆ ಆಫ್ ಆಯ್ತಲ್ಲ ಖುಷಿ, ಭಯ ಆಗ್ತಿದೆ ಕಣೆ ನಂಗೆ. ಅಲ್ಲೇ ನಿಂತಿದ್ಯಲ್ಲ, ಆನ್ ಮಾಡೋ ಹೆದ್ರು ಪುಕ್ಲ. ಅಯ್ಯೋ, ಮತ್ತೆ ಹೋಯ್ತಲೆ, ಏನಾಗಿದೆ ಇದಕ್ಕೆ? ಏನೋ ಲೂಸ್ ಆಗಿರ್ಬೇಕು ಕಣ, ಆನ್ ಮಾಡ್ಬಾ. ಅಯ್ಯೋ, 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 ಈಗ ಏನು ಕಾಣ್ತಿಲ್ಲ ಕಣೆ ಖುಷಿ, ಭೂತ ಮಾಯ ಆಯ್ತು. ಭಯಂಕರ ಆಗಿತ್ತು ಗೊತ್ತಾ? ಹ್ಞೂ ಕಣೋ, ನಾನು ನೋಡ್ದೆ. ಒಂದು ಕ್ಷಣಕ್ಕೆ ನನ್ನ ಹಾರ್ಟ್ ಬಾಯಿಗ್ ಬಂದ್ಬಿಡ್ತು. ಖುಷಿ, ಖುಷಿ, ನಮ್ಗೆ ಅದೇ ಭೂತ ಭೂತ ಕಾಣಿಸ್ತು ಅಂತ ರಾಜುಗೆಲ್ಲ ಹೇಳೆ ಖುಷಿ. ರಾಜು, ರಾಜು, ಆ ಫೋಟೋದಲ್ಲಿದ್ದು ಭೂತ ಇವತ್ತು ನಮ್ಮನೆಗೆ ನಮ್ಮನ್ನ ಎದುರಿಸೋಕ್ ಬಂತು ಕಣೋ ರಾಜು. ನಮಗ್ ಭಯ ಆಗ್ತಿದೆಯೋ ಏನೋ ಮಾಡೋದೀಗ. ಖುಷಿ, ನೀವಿಬ್ರು ಇವತ್ತು ಅಜ್ಜಿ ತಾತನ ರೂಮಲ್ಲಿ ಹೋಗಿ ಮಲ್ಕಿ, ಒಬ್ರೇ ಇರ್ಬೇಡಿ. ನಾಳೆ ಸಿಕ್ಕಾಗ ಏನ್ ಮಾಡೋದು ಅಂತ ನೋಡಿದ್ರ ಆಯ್ತು ಕಣೆ. ಈ ರಿಂಕಿ, ಏಳೆ, ನನಗ್ ಜೋರ ಸುಸ್ಸು ಬರ್ತಿದೆ ಕಣೆ, ಏಳೆ ಬೇಗ. ಅಯ್ಯೋ, ಏನೋ ನಿಂದು ಸುಸ್ಸು ಬಂದ್ರೆ ಹೋಗ್ ಮಾಡು. ನಾನ್ ಯಾಕೋ ನಿನ್ಗೆ, ನನಗ್ ಮಲ್ಗೋಕ್ ಬಿಡು. ಬಾರೆ ನನ್ ಜೊತೆ, ನನ್ಗೆ ಹೆದರಿಕೆ ಆಗುತ್ತೆ. ಇಲ್ಲ ಅಂದ್ರೆ ಇಲ್ಲೇ ನಿನ್ ಮೇಲೆ ಹುಯ್ದ್ ಬಿಡ್ತೀನಿ ನೋಡು. ಅಯ್ಯೋ ಬೇಡ ಕಣೋ ಮರೆಯ, ನಡಿ ಬರ್ತೀನಿ. ಅಯ್ಯೋ ಮಾಯ ಆಯ್ತು. ಇಲ್ಲೇ ಕೂತ್ರೆ ಭೂತ ಮತ್ತೆ ಬಂದ್ಬಿಡುತ್ತೆ ಕಣೋ. ಕಂಬಳಿ ಹೊದ್ಕೊಂಡು ಮಲಗ್ ಬಿಡೋಣ ಬಾರು. ಹೋಗಿ, ಕಂಬಳಿ ಹೊತ್ಕೊಂಡ್ರೆ ಬರಲ್ವಾ? ಅದು ಭೂತ ಕಣೆ, ಏನ್ ಮಾಡಿದ್ರು ಬರುತ್ತೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ, ಬೆಳಗಾಗ್ಲಿ. ಇಲ್ಲಿ ಕೊಡು, ನೋಡ್ತೀನಿ. ಏನ್ರು ನೀವೆಲ್ಲ ಏನೋ ಚಿಕ್ಕ ಭೂತ ನೋಡಿದ್ರಂತೆ, ಹೆದರಿಕೆ ಆಯ್ತಂತೆ ನಿಮ್ಗೆಲ್ಲ. ನಾನ್ ಎಷ್ಟು ಭೂತ ನೋಡಿದೀನಿ ಗೊತ್ತಾ? ಯಾವುದಕ್ಕೂ ಹೆದರ್ಲಿಲ್ಲ. ಹೋಗಿ ಧೈರ್ಯದಿಂದ ನಿಮ್ ನಿಮ್ ಕೆಲಸ ನೋಡ್ಕೊಳ್ಳಿ. ಹೆದ್ರ ಪುಕ್ಲಗಳು, ಭೂತ ಅಂತೆ ಭೂತ. ಹೌದಾ, ನಿನಗ್ ಭಯ ಆಗಲ್ವಾ? ಹೋಗ, ಅದಕ್ಕೆ ಯಾರ್ ಹೆದರ್ತಾರೆ? ಭೂತ, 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 ಅಲ್ಲಿ ನೋಡ್ರು, ಆ ಭೂತ ಇಲ್ಲಿಗೂ ಬಂದ್ಬಿಡ್ತು. ಏನೋ ಇಲ್ಲ ಕಣ್ರ, ಅವಳು ಕೊಚ್ಕೋತಿದ್ಲಲ್ಲ, ಅದಕ್ಕೆ ನಾಟಕ ಮಾಡಿದೆ ಅಷ್ಟೇ. ಅದಿರ್ಲಿ, ಈಗ ನಮ್ಗೆಲ್ಲ ರಾತ್ರಿ ಕಾಣಿಸ್ಕೊಂಡ ಭೂತಕ್ಕೆ ಏನ್ರ ಮಾಡೋದು? ಬಂದ್ ಬಂದ್ ಹೆದರ್ಸ್ತಿದೀಯಲ್ರು. ಅದಕ್ಕೆ ನಾನೊಂದು ಉಪಾಯ ಹುಡುಕಬಿಟ್ಟೆ ಅಪ್ಪು. ಅದೇ ಕಾಡಲ್ಲಿ ಕೊರ್ಗಜ್ಜ ಅಂತ ಒಬ್ರು ತಾತ ಇದ್ದಾರೆ, ಅವ್ರಿಗೆಲ್ಲ ಗೊತ್ತು. ಅವ್ರ ಹತ್ರ ಹೋಗಿ ಕೇಳಿದ್ರೆ ಏನಾದ್ರೂ ದಾರಿ ತೋರ್ಸಿ ತೋರಿಸ್ತಾರೆ. ನಡೀರಿ ಬೇಗ ತಾತನ ಹತ್ರ. ತಾತ, ಓ ತಾತ, ಮೊನ್ನೆ ಕಾಡಿಗೆ ಬಂದಾಗ ನಾವೆಲ್ಲ ಫೋಟೋ ತೆಗೆದು ಮನೆಗೆ ಹೋಗಿ ನೋಡಿದ್ರೆ ಆ ಫೋಟೋದಲ್ಲಿ ಒಂದ್ ಭೂತ ಇತ್ತು. ಆ ಭೂತ ಈಗ ನಮ್ಗೆ ರಾತ್ರಿ ಮನೆಗ್ ಬಂದು ಹೆದರ್ಸ್ತಿದೆ ತಾತ. ಇದಕ್ಕೇನಾದ್ರೂ ಉಪಾಯ ಹೇಳಿ ತಾತ.
ಶಬ್ದ ಮಾಡಬೇಡಿ. ಈ ಕಾಡಿಗೆ ಬಂದು ಯಾರಾದ್ರೂ ಸೆಲ್ಫಿ ತೆಗೆದ್ರೆ ಆ ಸೆಲ್ಫಿ ಭೂತ ಅವ್ರ ಜೊತೆನೆ ಹೋಗ್ಬಿಡುತ್ತೆ. ಹ್ಞೂ, ಸೆಲ್ಫಿ ತೆಗಿತಾನೆ ಸತ್ತಿರ್ಬೇಕು ಆ ಭೂತ. ಅದಕ್ಕೆ ಸತ್ತ ಮೇಲೂ ಫೋಟೋ ತೆಗೆಸ್ಕೊಳ್ಳೋ ಆಸೆ ಅದಕ್ಕೆ. ಭಾರಿ ಕೆಟ್ಟ ಆತ್ಮ ಅದು. ಅದನ್ನ ಓಡ್ಸೋಕ್ ಯಾರಿಂದಲೂ ಆಗಲ್ಲ. ಇನ್ನು ನೀವು ಮಕ್ಕಳು ಏನು ಮಾಡ್ತೀರಾ? ಅದು ನಿಮ್ಮನ್ನು ಬಿಟ್ಟು ಹೋಗಲ್ಲ.
ಅದನ್ ಹೇಗ್ ಓಡ್ಸೋದಂತ ಹೇಳಿ ತಾತ. ನಮಗ್ ಮನೇಲಿರೋಕೆ ಬಿಡ್ತಿಲ್ಲ ತಾತ ಅದು.
ಹ್ಞೂ, ಓಡಿಸ್ಬೋದು, ಆದ್ರೆ ಹೆದರ್ಬಾರ್ದು. ದೇವ್ರ ಶಕ್ತಿ ಇರೋ ಮಂತ್ರಿಸಿದ ತೀರ್ಥನ ಅದ್ರ ಮೇಲೆ ಎಸೆದು ಅದ್ರ ಕಿವಿಗೆ ಜೋರಲ್ಲಿ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿದ್ರೆ ಅದು ಅದ್ರ ಕಿವಿಗೆ ಬಿದ್ದು ಅದ್ರ ಆತ್ಮಕ್ಕೆ ಮುಕ್ತಿ ಸಿಗ್ಬಹುದು. ಮಾಡ್ತೀರಾ?
ಅದನ್ ನೋಡಿದ್ರೆ ನಮಗ್ ಭಯ ಆಗ್ಬಿಡುತ್ತೆ. ಅದ್ರ ಮೇಲೆ ತೀರ್ಥ ಯಾರ್ ಹಾಕೋದು? ಮಂತ್ರ ಯಾರ್ ಹೇಳೋದು ತಾತ?
ಅದನ್ ಯಾರು ಹೇಳಿದ್ರು ಆಗಲ್ಲಮ್ಮ. ನಿಮಗ್ ತೊಂದರೆ ಕೊಡ್ತಿದ್ಯಾ ಅಲ್ವಾ? ನಿಮ್ಮ ಹಿಂದ್ ಬಿದ್ದ ಮೇಲೆ ಅದಕ್ಕೆ ನೀವೇ ಮಕ್ಕಳೇ ಮಾಡಬೇಕು. <laughs> ಮತ್ ಯಾರು ಮಾಡಿದ್ರು ಆಗಲ್ಲ. <laughs>
ಅಯ್ಯಯ್ಯೋ, ಈ ತಾತ ಏನೋ ಹೇಳ್ಬಿಟ್ಟು ನಗ್ತಾ ಹೋಯ್ತಲ್ರು. ಆ ಭೂತ ಬೇರೆ ನಮ್ಮನ್ ಹೆದರ್ಸ್ತಿದೆ. ತಾತ ಹೇಳ್ದಂಗೆ ಏನಾದ್ರೂ ಉಪಾಯ ಮಾಡ್ಲೇಬೇಕಲ್ರು. ಏನ್ ಮಾಡೋದು ಈಗ? ಇನ್ ಹೆದ್ರಿದ್ರೆ ಆಗಲ್ಲ ಕಣೆ ಖುಷಿ. ದೇವ್ರ ತೀರ್ಥ ತಕೊಂಡ್ ಹೋಗಿ ಭೂತಕ್ ನಾವೇ ಎಸ್ದು ಮಂತ್ರ ಹೇಳ್ಬಿಡೋಣ. ನಡೀರಿ ಎಲ್ಲ ಬೇಗ ಬೇಗ. ಅಯ್ಯೋ ಅಯ್ಯೋ, ನಂಗ್ ಭಯ ಆಗ್ತಿದೆ ಕಣೋ ಅಪ್ಪು, ಆ ಭೂತ ಬಂದ್ಬಿಡುತ್ತೆ. ಹಾಕು ಅಪ್ಪು, ಕೈಯಲ್ಲಿ ಯಾಕೋ ತೀರ್ಥ ಹಿಡ್ಕೊಂಡು ನೋಡ್ತಾ ನಿಂತಿದ್ಯಾ? ಎಸೆಯೋ ಭೂತದ ಮೇಲೆ. ಅಯ್ಯೋ ಅಪ್ಪು, ಇಲ್ಲಿ ಬಾರೋ, ಇಲ್ಲಿ ಬಂದು ಎಸೆಯೋ. ಲೇ ಅಪ್ಪು, ಎಲ್ಲಿ ಹೋದ್ಯೋ? ಇಲ್ಲಿ ಓಡ್ಬಾರೋ. ಅಪ್ಪ, ಸಾಕಾಯ್ತು ನಂಗೆ. ಏ ಅಪ್ಪು, ನೀ ಹಿಂಗೆ ತೀರ್ಥ ಎಸಿತಾನೆ ಇರು, ಆ ಭೂತ ಮಾಯ ಆಗತ್ತೆ, ಮತ್ ಬಂದ್ ನಮ್ಮನ್ ಹೆದರಿಸತ್ತೆ, ಮತ್ ಮಾಯ ಆಗತ್ತೆ, ಮತ್ ಬಂದ್ ನಮ್ಮನ್ ಹೆದರಿಸತ್ತೆ. ತೀರ್ಥ ಖಾಲಿ ಆಗುತ್ತೆ, ಆದ್ರೆ ಭೂತ ಮಾತ್ರ ಹೋಗ್ತಿಲ್ಲ. ನಾವೆಲ್ಲ ಸರಿಯಾಗಿ ಭೂತದ ಕೈಗೆ ಸಿಕ್ಬಿತ್ತು ಕಣೋ ಅಪ್ಪು. ಫ್ರೆಂಡ್ಸ್, ಎಲ್ಲ ಇಲ್ಲಿ ಬನ್ನಿ. ನನ್ನ ಹತ್ರ ಒಂದು ಐಡಿಯಾ ಇದೆ. ಏನೋ ಅದು? ಎಲ್ಲ ನನ್ನ ಹತ್ರ ಬನ್ನಿ, ಹೇಳ್ತೀನಿ.
ನನ್ನ ಸಿಕ್ಸಾಕ್ಸಿ ನೀವಲ್ಲ, ಆ ಭೂತ ನನ್ನ ಎತ್ಕೊಂಡು ಹೋಗ್ಬಿಟ್ರೆ. ಅಯ್ಯೋ ಪೆದ್ದ, ಅಲ್ಲೇ ಅಪ್ಪುನು ಇರ್ತಾನಲ್ಲೋ, ಹೋದ್ರೆ ಇಬ್ರು ಜೊತೆಲೇ ಇರ್ತೀರಾ. ತಮಾಷೆ ಮಾಡ್ಬೇಡ ಕಣೆ ಖುಷಿ, ಈ ಕೈ ಕಾಲೆಲ್ಲ ನಡುಗ್ತಿದೆ, ಈ ಕಕ್ಕ ಸುಸ್ಸು ಎಲ್ಲ ಒಟ್ಟಿಗೆ ಆಗ್ಬಿಡೋ ಹಾಗ ಆಗ್ತಿದೆ ಕಣೆ. ಏನೋ ಧೈರ್ಯ ಮಾಡ್ಕೊಳ್ತಿದೀನಿ, ಆ ಸೆಲ್ಫಿ ಭೂತದ ಕೈಯಿಂದ ಪಾರಾದ್ರೆ ಸಾಕು. ಸ್ವಲ್ಪ ನಗ್ನಗ್ತಾ ನಡ್ಗೋದ್ ಬಿಟ್ಟು ಪೋಸ್ ಕೊಡು ರಾಜು, ಫೋಟೋ ಚೆನ್ನಾಗಿ ಬರ್ಬೇಕಲ್ವೋ ನಿಂದು. ಸಾಕಾ? ರೆಡಿ ಕಣ ರಾಜು, ರೆಡಿ ಸ್ಟೆಡಿ 1 2 3. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಶಾಬಾಷ್ ಕಣೋ ಅಪ್ಪು, ನೀ ಕಣ್ಬಿಡು, ಸೆಲ್ಫಿ ಭೂತ ಹೋಗ್ಬಿಡ್ತು, ಇನ್ ನಮಗ್ ತೊಂದ್ರೆ ಕೊಡಲ್ಲ. ಸೆಲ್ಫಿ ಭೂತ ಏನೋ ನಮ್ಮನ್ ಬಿಟ್ಟು ಹೋಗ್ಬಿಡ್ತು, ಆದ್ರೆ ನೀವು ಮಾತ್ರ ನಮ್ ಜೊತೆನೇ ಇರ್ಬೇಕು ಫ್ರೆಂಡ್ಸ್. ಅದಕ್ಕೆ ಹೋಗ್ತಾ ಹೋಗ್ತಾ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ವಿಡಿಯೋ ಹೇಗನ್ಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ ನೋಡ್ತಾ ನಗ್ ನಗ್ತಾ ಎಲ್ಲ ಟೆನ್ಷನ್ ಮರ್ತು ಆರಾಮಾಗಿರಿ ಫ್ರೆಂಡ್ಸ್. Thank you.